ರಾಯರ ನೆನೆಯೋಣ ಬನ್ನಿ ರಾಯರ ಹಿಡಿಯೋಣ. ರಾಯರ ನೆನೆಯೋಣ ಬನ್ನಿ ರಾಯರ ಹಿಡಿಯೋಣ. ರಾಯರಾಯನ ಪ್ರತಿಕ್ಷಣ ನೆನೆವ ರಾಯರ ಕೊಂಡಾಡೋಣ. ರಾಯರಾಯನ ಪ್ರತಿಕ್ಷಣ ನೆನೆವ ರಾಯರ ಕೊಂಡಾಡೋಣ. ರಾಯರ ಕೊಂಡಾಡೋಣ. ರಾಯರ ನೆನೆಯೋಣ ಬನ್ನಿ ರಾಯರ ಸ್ತುತಿಸೋಣ. ರಾಯರ ನೆನೆಯೋಣ ಬನ್ನಿ ರಾಯರ ಹಿಡಿಯೋಣ. ರಾಮನ ಪೂಜೆಯ ನೇಮದಿ ಮಾಡುವ ರಾಮ ಭಕ್ತರ ಪಾಡೋಣ. ರಾಮನ ಪೂಜೆಯ ನೇಮದಿ ಮಾಡುವ ರಾಮ ಭಕ್ತರ ಪಾಡೋಣ. ಕಾಮಕ್ರೋಧಾದಿಗಳಿಲ್ಲದ ತಾಮಸರಹಿತರ ಸ್ಮರಿಸೋಣ. ಕಾಮಕ್ರೋಧಾದಿಗಳಿಲ್ಲದ ತಾಮಸರಹಿತರ ಸ್ಮರಿಸೋಣ. ರಾಯರ ನೆನೆಯೋಣ ಬನ್ನಿ ರಾಯರ ಹಿಡಿಯೋಣ. ಮಾರ್ಗ ತೋರುವರು ಧೈರ್ಯ ತುಂಬುವರು ಸನ್ಮಾರ್ಗದಿ ನಮ್ಮ ನಡೆಸುವರು. ಮಾರ್ಗ ತೋರುವರು ಧೈರ್ಯ ತುಂಬುವರು ಸನ್ಮಾರ್ಗದಿ ನಮ್ಮ ನಡೆಸುವರು. ಭಾರ್ಗವನಂಗ್ರಿಯ ಹಿಡಿದಿರುವವರು, ಭಾರ್ಗವನಂಗ್ರಿಯ ಹಿಡಿದಿರುವವರು ದುರ್ಗಮ ಭವವ ದಾಟಿಸುವವರು. ಭಾರ್ಗವನಂಗ್ರಿಯ ಹಿಡಿದಿರುವವರು ದುರ್ಗಮ ಭವವ ದಾಟಿಸುವವರು. ರಾಯರ ನೆನೆಯೋಣ ಬನ್ನಿ ರಾಯರ ಹಿಡಿಯೋಣ. ಕಲ್ಲನೆ ಕರಗಿಸೋ ಪ್ರೀತಿ ತುಂಬಿರುವರು ಎಲ್ಲ ಬಲ್ಲ ಭಕ್ತಾಗ್ರೇಸರರು. ಕಲ್ಲನೆ ಕರಗಿಸೋ ಪ್ರೀತಿ ತುಂಬಿರುವರು ಎಲ್ಲ ಬಲ್ಲ ಭಕ್ತಾಗ್ರೇಸರರು. ಸಲ್ಲದ ನಡತೆಯ ಬಿಡಿಸಿ ಪೊರೆವರು, ಸಲ್ಲದ ನಡತೆಯ ಬಿಡಿಸಿ ಪೊರೆವರು. ನಿಲ್ಲದ ಆನಂದ ಕೊಡುವವರು, ನಿಲ್ಲದ ಆನಂದ ಕೊಡುವವರು. ರಾಯರ ನೆನೆಯೋಣ ಬನ್ನಿ ರಾಯರ ಹಿಡಿಯೋಣ. ಬೃಂದಾವನದಲ್ಲಿ ನೆಲೆ ನಿಂತಿರುವರು, ಬೃಂದಾವನದಲ್ಲಿ ನೆಲೆ ನಿಂತಿರುವರು, ಬಂದ ಭಕ್ತರ ಕಷ್ಟ ಕಳೆವವರು, ಬೃಂದಾವನದಲ್ಲಿ ನೆಲೆ ನಿಂತಿರುವರು, ಬಂದ ಭಕ್ತರ ಕಷ್ಟ ಕಳೆವವರು. ಚಂದ ಬಾಲ ಗೋಪಾಲ ವಿಠಲನಲ್ಲಿ, ಚಂದ ಬಾಲ ಗೋಪಾಲ ವಿಠಲನಲ್ಲಿ, ಚಂದ ಬಾಲ ಗೋಪಾಲ ವಿಠಲನಲ್ಲಿ ಎಂದೆಂದು ಮನ ನಿಲ್ಲಿಸೆನ್ನುವರು, ಎಂದೆಂದು ಮನ ನಿಲ್ಲಿಸೆನ್ನುವರು, ಎಂದೆಂದು ಮನ ನಿಲ್ಲಿಸೆನ್ನುವರು. ರಾಯರ ನೆನೆಯೋಣ ಬನ್ನಿ, ರಾಯರ ಹಿಡಿಯೋಣ. ರಾಯರಾಯನ ಪ್ರತಿಕ್ಷಣ ನೆನೆವ, ರಾಯರಾಯನ ಪ್ರತಿಕ್ಷಣ ನೆನೆವ, ರಾಯರ ಕೊಂಡಾಡೋಣ, ರಾಯರ ಕೊಂಡಾಡೋಣ, ರಾಯರ ಕೊಂಡಾಡೋಣ. ರಾಯರ ನೆನೆಯೋಣ ಬನ್ನಿ, ರಾಯರ ಹಿಡಿಯೋಣ. ಧನ್ಯವಾದಗಳು.